ನೋಡಿ, ಇವತ್ತು ಮತ್ತೊಂದು ಪತ್ರ ತೆಗೆದುಕೊಂಡಿದ್ದೇನೆ. ಇದು ವಿನೋದ್ ಶೆಟ್ಟಿ ಅಂತೇಳಿ ತುಮಕೂರಿಂದ ಪತ್ರ ಬರೆದಿದ್ದಾರೆ. ನಾನು ವಿನೋದ, ಮಂಗಳೂರಿನವನಾದರೂ ತುಮಕೂರಿನಲ್ಲಿ ವಾಸವಿದ್ದೇನೆ. ನನ್ನ ವಯಸ್ಸು ಬಂದು ಇಪ್ಪತ್ತಾರು ವರ್ಷ. ಮುಂದಿನ ನಾಲ್ಕು ತಿಂಗಳುಗಳಲ್ಲಿ ನನ್ನ ಮದುವೆ ಇದೆ. ಆದರೆ ಮುಖದಲ್ಲಿ ತುಂಬ ಮೊಡವೆಗಳು ಇವೆ. ಕೆಲವು ಕ್ರೀಮ್ ಫೇಸ್ ಕ್ರೀಮ್ ಬಳಸಿದಾಗ ಕಡಿಮೆ ಆಗುತ್ತವೆ. ಆದರೆ ಮತ್ತೆ ದಿನದ ನಂತರ ಸ್ವಲ್ಪ ದಿನದ ನಂತರ ಮತ್ತೆ ಮೊದಲಿನಂತೆ ಹೆಚ್ಚು ಆಗುತ್ತವೆ. ಇದರಿಂದ ಅನೇಕ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿದ್ದೇನೆ. ಯಾವುದ ಮಾಡುವುದು ನನಗೆ ಗೊತ್ತಾಗುತ್ತಿಲ್ಲ. ಬಹಳ ಚರ್ಮ ವೈದ್ಯರ ಬಳಿ ತೋರಿಸಿದ್ದೇನೆ, ಆದರೆ ಸಮಸ್ಯೆ ಮಾತ್ರ ಪರಿಹಾರವಾಗುತ್ತಿಲ್ಲ. ದಯವಿಟ್ಟು ಪರಿಹಾರ ತಿಳಿಸ್ಕೊಡಿ ಅಂತೇಳಿ ಒಂದು ಪತ್ರ ಬರೆದಿದ್ದಾರೆ. ನೋಡಿ ಶೆಟ್ಟಿಯವರೇ, ಈ ಮೊಡವೆಗಳು ಮುಖದ ಮೇಲೆ ಕೆಲವರಿಗೆ ವಯಸ್ಸು ಒಂದು ಇದರ ಮೇಲೆ ಬರ್ತಾ ಇರ್ತವೆ, ಅದರಲ್ಲಿ ತಲೆ ಕೆಡಿಸ್ಕೋಬೇಡಿ. ಆದರೆ ಮೊಡವೆಗಳು ಹೋಗೋದಕ್ಕೆ ಒಂದು ಅದ್ಭುತವಾದ ರೆಮಿಡಿನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಬರೋಕ್ಕೆ ಮೊದಲು ನೀವೇನು ಮಾಡ್ತೀರಾ ಅಂತಂದರೆ, ಮೊದಲನೇದಾಗಿ ಈ ಫೇಸ್ ಕ್ರೀಮ್ಗಳು ಅವು ಇವನ್ನ ಹೆಚ್ಚಿನ ಕೆಮಿಕಲ್ ಇರ್ತಕ್ಕಂಥ ಕ್ರೀಮ್ಗಳನ್ನು ಬಳಸೋದನ್ನು ಕಡಿಮೆ ಮಾಡಿ. ಆಲ್ಮೋಸ್ಟ್ ನೀವು ಕಮ್ಮಿ ಮಾಡೋದೇ ಉತ್ತಮ. ಒಂದು ಮೊಡವೆ ಅಥವಾ ಎರಡು ಮೊಡವೆ ಇರ್ತಕ್ಕಂಥವ್ರು ಯಾರೇ ಆಗಿರಲಿ, ನೀವೇನು ಮಾಡ್ತೀರಂದರೆ, ಇದು ಬರೋದಕ್ಕೆ ಮೂಲ ಕಾರಣ ಅಂತಂದರೆ ಅತಿಯಾಗಿ ಯಾವುದೋ ಈ ಕೊಬ್ಬಿನ ಅಂಶಗಳು ಅತಿಯಾಗಿ ತಿಂದಾಗ ಇವು ಬರ್ತಾ ಇರ್ತವೆ. ಅದಕ್ಕೆ ನೀವೇನು ಮಾಡ್ತೀರಾ ಅಂತಂದರೆ, ಮುಖದ ಮುಖನ ತೊಳಿಬೇಕಾದ್ರೆ ನೀವು ಫಸ್ಟು ಕಡಲೆ ಹಿಟ್ಟನ್ನು ಬಳಸ್ಕೊಳ್ಳಿ. ಕಡಲೆ ಹಿಟ್ಟನ್ನು ಪ್ರತಿನಿತ್ಯ ಬಳಸಿ, ಅಥವಾ ಸೀಗೆಕಾಯಿ ಬಳಸಿ, ಅಥವಾ ಅಂಟುವಾಳದ ಕಾಯಿ ಅಂತ ಬರುತ್ತೆ, ಸ್ವಲ್ಪ ಶಾಂಪೂ ಇದ್ದಂಗೆ ಇರ್ತದೆ, ಅದನ್ನು ಬಳಸಿ. ಯಾಕೆಂದರೆ ಚರ್ಮದ ಮೇಲೆ ಈ ಸ್ಕಿನ್ ಅಲರ್ಜಿಸ್ ಬಂದಾಗ ಕಹಿ ಪದಾರ್ಥಗಳಾಗಲಿ ಒಗರು ಪದಾರ್ಥಗಳಾಗಲಿ ಮುಖಕ್ಕೆ ಸೇರ್ತಾ ಇದ್ದಾಗ ಅವೇನಾಗ್ತದ್ರೆ ಅಲ್ಲೇ ಬರ್ನ್ ಆಗ್ತಾ ಇರ್ತವೆ. ಅಥವಾ ನೀವೇನು ಮಾಡ್ತೀರಾ ಅಂತಂದರೆ, ಬೆಳಗ್ಗೆ ಎದ್ದು ಕೂಡಲೇ ಏನು ಮಾಡ್ತೀರಾ, ಅದು ಮೊಡವೆಗಳ ಯಾರಿಗಾದ್ರೂ ಇದ್ದರೆ ಸ್ವಲ್ಪ ಒತ್ತು ಬಿಡಿ, ಅದನ್ನು ತೆಗೆದುಬಿಟ್ಟು ಒತ್ತುಬಿಟ್ಟು ಬೆಳ್ಳುಳ್ಳಿ ಇದೆಯಲ್ಲ, ಬೆಳ್ಳುಳ್ಳಿನ ಎರಡು ಪೀಸ್ ಮಾಡಿ ಅದರಲ್ಲಿ ರಸ ಇರುತ್ತೆ, ಆ ರಸನ ಆ ಮೊಡವೆ ಮೇಲೆ ಇಟ್ಟಾಗ ಅದು ಅಲ್ಲೇ ಬರ್ನ್ ಆಗ್ಬಿಡ್ತದೆ, ಮತ್ತೆ ಬರೋದಿಲ್ಲ. ಆ ರೀತಿ ಮಾಡಿ. ಅಥವಾ ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ನಿಮಗೆ ಫೇಸ್ ಕ್ರೀಮ್ಗೆ ತುಂಬ ಅದ್ಭುತವಾಗಿರ್ತಕ್ಕಂಥದ್ದನ್ನು ಹೇಳ್ಕೊಡ್ತೀನಿ. ನೋಡಿ, ಗ್ರಂಥಿಗೆ ಅಂಗಡಿಗಳಲ್ಲಿ ಹೋದರೆ ಪಟಿಕೆ ಅಂತೇಳಿ ಕೆಲವರು ಕೊಡ್ತಾರೆ. ಈ ಶೇವಿಂಗ್ ಶಾಪ್ಗಳಲ್ಲೆಲ್ಲ ರಕ್ತ ಮಾರ್ಕ್ ಆಗಿದಾಗ ಸ್ವಲ್ಪ ಪಟಿಕೆ ಹಾಕಿ ಉಜ್ಜುತ್ತಾ ಇರ್ತಾರಲ್ಲ, ಅದನ್ನು ಒಂದು ಐವತ್ತು ಗ್ರಾಮ್ ತಗೊಳ್ಳಿ, ಚೆನ್ನಾಗಿ ಕುಟ್ಟಿ ಚೂರ್ಣ ಮಾಡ್ಕೊಳ್ಳಿ, ಪೌಡ್ರ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಮನೆಯಲ್ಲೇ ಇರ್ತಕ್ಕಂಥ ಅಕ್ಕಿ ಹಿಟ್ಟನ್ನ ಒಂದು ಐವತ್ತು ಗ್ರಾಮ್ ತಗೊಳ್ಳಿ. ಐವತ್ತು ಗ್ರಾಮ್ ಅಲೋವೆರಾ ಜೆಲ್ ಮನೇಲಿ ಸುತ್ತಮುತ್ತ ಇರ್ತದೆ. ಅಕಸ್ಮಾತ್ ನಿಮ್ಗೆ ಸಿಕ್ಕಿಲ್ಲ ಅಂತಂದರೆ ಮೆಡಿಕಲಲ್ಲಿ ಸಿಗುತ್ತೆ ಅಲೋವೆರಾ ಜೆಲ್ ಅಂತೇಳಿ, ಅದನ್ನು ಬಳಸ್ಕೋಬೋದು. ಅಥವಾ ನಿಮ್ಗೆ ಅದು ಬೇಡಪ್ಪ ಅಂತಂದರೆ ನ್ಯಾಚುರಲ್ ಆಗಿರಲಿ ಅಂತಂದರೆ ಅಲೋವೆರಾ ಮನೆ ಹತ್ರ ನಮ್ಮ ಕತ್ತಾಳಿ ಅಂತ ಕರಿತೀವಿ, ಕನ್ಯಾಕುಮಾರಿ ಅಂತ ಕರಿತೀವಿ. ಇದು ಆ ಒಂದು ಗಿಡ ಮನೆಗಳಲ್ಲಿ ಸುತ್ತಮುತ್ತ ಪ್ರ ಬಹಳಷ್ಟು ಜನಗಳು ಬೆಳೆಸ್ತಾ ಇರ್ತಾರೆ ಅದನ್ನು. ಅದನ್ನು ಒಂದು ಮೊಟ್ಟೆ ಕುಯ್ಕೊಂಡು ಅದರಿಂದ ಒಂದು ಫಿಫ್ಟಿ ಎಮ್ ಎಲ್ ಅದರ ಒಳಗಡೆ ಇರ್ತಕ್ಕಂಥ ಕಂಡನ ಮಾತ್ರ ತಗೋಬೇಕು, ಮೇಲ್ಗಡೆ ಚಿಪ್ಪು ಬಳಸಬಾರ್ದು. ಒಳಗಡೆ ಇರ್ತಕ್ಕಂಥ ಕಂಡನ ಮಾತ್ರ ಕೆರ್ಕೊಳ್ಳಿ, ಐವತ್ತು ಗ್ರಾಮ್ ಅಷ್ಟು. ಎರಡು ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ಒಳ್ಳೆ ಇದು ಫೇಸ್ ಥರ ಆಗುತ್ತೆ. ಅದನ್ನು ಪ್ರತಿನಿತ್ಯ ನೀವು ಮಲಗಬೇಕಾದ್ರೆ ಫೇಸ್ಗೆ ನೀಟಾಗಿ ಲೇಪನ ಮಾಡ್ಕೊಳ್ಳಿ. ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಟು ಆಮೇಲೆ ಹೋಗಿ ಮಲ್ಕೊಳ್ಳಿ. ಅಥವಾ ಸಾಯಂಕಾಲನೇ ನೀವು ಅದನ್ನು ಲೇಪನ ಮಾಡ್ಕೊಂಬಿಡಿ ಮಗುಕ್ಕೆ. ಮಾಡಿಕೊಂಡು ಊಟ ಮಾಡಿಬಿಟ್ಟು ಮಲಗುವಷ್ಟೊತ್ತಿಗೆ ನೀಟಾಗಿ ಎಲ್ಲ ಹೀರ್ಕೊಂಡಿರ್ತದೆ ಮೈಗೆ. ಆ ಒಂದು ಸಮಸ್ಯೆಯಿಂದನೂ ಪರಿಪೂರ್ಣವಾಗಿ ಗುಣವಾಗ್ತಾ ಬರ್ಬೋದು.